ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ, ಅಲ್ಫಾತಿಮಾ ಸಂಸ್ಥೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಇವರ ಸಹಯೋಗದೊಂದಿಗೆ jagalur ಪಟ್ಟಣದ ಪ್ರೇರಣಾ ಚರ್ಚ್ನ ಆವರಣದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಸಮಾಜದಲ್ಲಿ ಹೆಣ್ಣಿಗೆ ವಿಶೇಷವಾದ ಗೌರವವಿದೆ. ಯಶಸ್ವಿಯ ಪುರುಷನ ಹಿಂದೆ ಮಹಿಳೆಯ ಪಾತ್ರ ಎಷ್ಟೋ ಅದೇ ರೀತಿ ಯಶಸ್ವಿ ಮಹಿಳೆಯ ಹಿಂದೆ ಪತಿಯ ಬೆಂಬಲವೂ ಇರಬೇಕು. ತಕ್ಕಡಿ ಸರಿ ಇದ್ದರೆ ವ್ಯವಹಾರ, ದಾಂಪತ್ಯ ಸರಿ ಇದ್ದರೆ ಸಂಸಾರ ಎಂದು ಹೇಳಿದರು.
ಈಗ ನೀವು ರಾಮಾಯಣವನ್ನು ತಗೊಳ್ರಿ, ಮಹಾಭಾರತವನ್ನು ತಗೊಳ್ಳಿ, ಎಂಥ ತ್ಯಾಗಮಯಿ ಆ ಹೆಣ್ಣು ಅಂತ ಹೇಳಿದ್ರೆ ಮಹಾಭಾರತದ ಸಂದರ್ಭವನ್ನು ನೆನಪು ಮಾಡ್ಕೊಳಿಸ್ತೀನಿ ನಿಮಗೆ. ಮಹಾಭಾರತದಲ್ಲಿ ಪಂಚ ಪಾಂಡವರ ಜೊತೆಗೆ ಪುರಾಣ ಪುಣ್ಯಕಥೆಯಲ್ಲಿ ಉಳಿದಿದ್ದಾರೆ ಅನ್ನಂತ ಮಾತನ್ನು ನಾನು ಹೇಳಕ್ ಬಯಸ್ತೇನೆ. ಅಂತ ಮಾತೆಯರು ನೀವು ಆಗ್ಬೇಕು. ಅಂಥವರ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅಂಥವರಾದಾಗ ಮಾತ್ರ ಸಾರ್ಥಕ ಅನ್ನೋಂಥ ಮಾತನ್ನು ಹೇಳ್ತೀನಿ. ನೀವೆಲ್ಲರೂ ಇಲ್ಲಿ ಕೂತಿದ್ದೀರಿ. ಮನೆಯೇ ಮೊದಲ ಪಾಠ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ತಾಯಿಯಿಂದ ಯಾರು ಸಂಸ್ಕಾರವನ್ನು ಕಲಿತದೋ ಆ ಮಗು ಮುಂದೆ ಈ ದೇಶದ ಸತ್ಪ್ರಜೆ ಆಗ್ತದೆ, ಈ ದೇಶದ ಉತ್ತಮ ನಾಗರಿಕರಾಗ್ತಾರೆ. ಅದಕ್ಕೇನೆ ಜನನೀ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳುದು. ಜನನೀ ಜನ್ಮಭೂಮಿ, ಜನ್ಮ ಕೊಟ್ಟ ತಾಯಿ ಮತ್ತು ಜನ್ಮ ಕೊಟ್ಟ ಭೂಮಿ ಸ್ವರ್ಗಕ್ಕೆ ಮಿಗಿಲಾಗಿದ್ದು ಅನ್ನಂತ ಮಾತನ್ನು ಹೇಳಂಥದ್ದು. ಅದಕ್ಕೆ ಸರ್ವಜ್ಞ ಒಂದ್ ಕಡೆ ಹೇಳ್ತಾನೆ, ವೆಚ್ಚಕ್ಕೆ ಒನ್ನಿದ್ದು ಬೆಚ್ಚ.
ಇನ್ನು ಇದೇ ವೇಳೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಜನಪದ ಸ್ಪರ್ಧೆ ಹಾಗೂ ಫ್ಯಾಷನ್ ಶೋ ಸ್ಪರ್ಧೆ ಏರ್ಪಡಿಸಲಾಗಿತ್ತು.
ಈ ಸಂದರ್ಭದಲ್ಲಿ ಪ್ರೇರಣಾ ಚರ್ಚ್ನ ಫಾದರ್ ಸಿಲ್ವೆಸ್ಟರ್ ಪೆರೇರಾ, ಫಾದರ್ ರೊನಾಲ್ಡ್, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ ಪಿಎಸ್ ಅರವಿಂದ್, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕಿ ಅಕ್ಕ ಭಾರತಿ, ಬ್ರಹ್ಮಕುಮಾರ ವಾಸುದೇವ, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾಲಯ ಕೇಂದ್ರದ ವೈದ್ಯೆ ಡಾಕ್ಟರ್ ಶ್ವೇತಾ ಬೆಳಗಲಿ, ಮಾನಸ ಕ್ಲಿನಿಕ್ನ ವೈದ್ಯೆ ಡಾಕ್ಟರ್ ಮಾನಸ, ಉಪನ್ಯಾಸಕಿ ರಾಣಿ, ಕಾರ್ಮಿಕ ಘಟಕದ ಅಧ್ಯಕ್ಷೆ ಎಸ್ಆರ್ ಇಂದ್ರ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಸುಧಾಮಣಿ, ಶಂಶುದ್ದೀನ್, ಜರೀನಾ ಬೇಗಂ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್ ಸೇರಿದಂತೆ ಮತ್ತಿತರರಿದ್ದರು.
ಈಗ ಉದ್ಘಾಟನೆ ಮಾಡೋ ಸಂದರ್ಭ.